ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ? ನಾನು ನಿಮ್ಮ MP Mudale. Naranja express ಸುದ್ದಿವಾಹಿನಿಗೆ ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡೋ ಮೂಲಕ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ತಿಳಿಸಲು ನಾವು ಮನವಿ ಮಾಡಿಕೊಳ್ಳುತ್ತೇವೆ. ಬಂಧುಗಳೇ, ಇವತ್ತು ಪ್ರಧಾನಮಂತ್ರಿ ಮತ್ತು ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರ ಫೋಟೋಗಳನ್ನು ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ, BJP ಪಕ್ಷದಲ್ಲೊಂದು ಸಿದ್ಧಾಂತ ಇದೆ. ಅದರಲ್ಲಿ ಸ್ಪೆಷಲ್ ಆಗಿ ಹೇಳಬೇಕಾದ್ರೆ ಹೆಣ್ಣು ಮಕ್ಕಳನ್ನ ರಕ್ಷಣೆ ಮಾಡಲಿಕ್ಕೆ ಪ್ರಧಾನಮಂತ್ರಿಯವರು ಹಾಕಿಕೊಟ್ಟಂಥ ಬೇಟಿ ಬಚಾವ್ ಬೇಟಿ ಪಡಾವ್. ಆದರೆ ಅಲ್ಲಿ ಉತ್ತರ ಪ್ರದೇಶದಲ್ಲಿ ಆಗಿರ್ತಕ್ಕಂಥ ಘಟನೆಗಳು ನೋಡಿದ್ರೆ ಇವರಿಗೆ ತದ್ವಿರುದ್ಧವಾಗಿದೆ. ಈ ಫೋಟೋದಲ್ಲಿ ಬರ್ತಕ್ಕಂಥ ಆರೋಪಿ ಇದಾನಲ್ಲ, ಇವನ ಹೆಸರು ನಿಮಗೆ ಹೇಳ್ತಿದ್ದೀನಿ, ರಾಮ್ ದುಲಾರ್ ಗೊಂಡ್ ಅಂತ. ಇವನು ಒಬ್ಬ MLA, BJP ಪಕ್ಷದ MLA. ಆದರೆ ಇವನು ಮಾಡಿರ್ತಕ್ಕಂಥ ಘನಾಂಧಾರಿ ಕೆಲಸ ಏನಪ್ಪ ಅಂತಂದರೆ, 15 ವರ್ಷದ ಬಾಲಕಿ ಮೇಲೆ ಅತ್ಯಾಚಾರ ಎಸಗಿರುವಂತಹ ನಾಲಾಯಕ್ ಈ ಒಬ್ಬ ಶಾಸಕ ಈ ರೀತಿಯಾಗಿ ಮಾಡಿಕೊಂಡು ನಮ್ಮ ದೇಶದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿ ಅವರ ವಿಚಾರಕ್ಕೆ ತದ್ವಿರುದ್ಧವಾಗಿ ಇದ್ದರೂ ಸಹ ಅವನಿಗೆ BJP ticket ಕೊಟ್ಟು ಅಲ್ಲಿ ಉತ್ತರ ಪ್ರದೇಶದಲ್ಲಿ ಗೆಲ್ಸ್ಕೊಂಡು ಬರ್ತಾ ಇದೆ. ಇಲ್ಲಿ ಕಾಣಿಸ್ತಾ ಇದ್ದಾನಲ್ಲ ಈ ವ್ಯಕ್ತಿ, ಇವನೇ ರಾಮ್ ದುಲಾರ್ ಗೊಂಡ್ ಅಂತಕ್ಕಂಥ ಅನೈತಿಯ ಈ ಒಂದು ಶಾಸಕ. ಇವನಿಗೆ ಉತ್ತರ ಪ್ರದೇಶದ ಹೈಕೋರ್ಟು ಅವನಿಗೆ ಶಿಕ್ಷೆ ಗುರಿ ಪ್ರಮಾಣ ಮಾಡಿದೆ. ಯಾಕೆ ಈ ರೀತಿಯಾಗಿ ಮಾಡಿದೆ ಅಂತ ನೀವು ವಿಚಾರ ಮಾಡಿಕೊಂಡ್ರೆ, ನಿಜಕ್ಕೂ ಇಡೀ BJP ಪಕ್ಷಕ್ಕೆ ತಲೆ ತಗ್ಗಿಸುವಂಥ ಕೆಲಸ ಈ ಶಾಸಕನಿಂದ ಆಗಿದೆ ಅಂತಕ್ಕಂಥದ್ದು ನಿಮಗೆಲ್ಲ ಗೊತ್ತಿರೋ ಹಾಗೆ. ಯಾವುದೋ ಒಂದು ವಿಚಾರ ಮಾಡ್ತೀನಿ, ಈ ಮಾಧ್ಯಮದವರು ಕೂಡ ಒಂದಿಷ್ಟು ಚರ್ಚೆ ಮಾಡಬೇಕಿತ್ತು. ಆದರೆ ಕೆಲ ಮಾಧ್ಯಮದವರು BJP ಪಕ್ಷದ ಬಕೆಟ್ಗಳಾಗಿದ್ದಾರೆ ಅನ್ನೋದಕ್ಕೆ ತಾಜಾ ಉದಾಹರಣೆ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಬಂಧುಗಳೇ, ಇದು ನಮ್ಮ ಕರ್ನಾಟಕ ರಾಜ್ಯಕ್ಕೆ ಸಂಬಂಧಪಟ್ಟಿದ್ದಲ್ಲ ಅಂಥೇಳಿ ನಾವು ಒಂದಿಷ್ಟು ಸುಮ್ಮನೆ ಕೂತ್ಕೊಂಡ್ರೆ, ಅಥವಾ ಈ ರೀತಿ ಆಗ್ತಾಯಿದೆ ಅಂತ ನಾವು ಸುಮ್ಮನೆ ಕೂತ್ಕೊಂಡ್ರೂ ಕೂಡ, ನಾವು ಮಾತಾಡಲಿಲ್ಲ ಅಂತಂದ್ರೂ ಕೂಡ ನಾವು ಒಂದು ಘೋರ ಅಪರಾಧ ಸ್ಥಾನದಲ್ಲಿ ನಿಲ್ಲಬೇಕಾಗುತ್ತದೆ. ಯಾಕೆ ವಿಚಾರ ನಿಮ್ಮನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಈ ರಾಮ್ ದುಲಾರ್ ಗೊಂಡ್ ಅಂತಕ್ಕಂಥ ಏನು ನಾಯಕಿದಾನೋ ಅಲ್ಲಿರ್ತಕ್ಕಂಥ ಉತ್ತರ ಪ್ರದೇಶದಲ್ಲಿ ಅವನು ಒಂದು ಕ್ಷೇತ್ರವಾಗಿರ್ತಕ್ಕಂತಹ ಈ ಒಂದು ಅವನ ಕ್ಷೇತ್ರವಾಗಿದೆ. ಏನಪ್ಪ ಆ ಸೇನಾ ಭದ್ರ ಅಂತೇಳಿ, ಸೋನಾಭದ್ರ ಅಂತಕ್ಕಂಥ ಜಿಲ್ಲೆಯ ಒಬ್ಬ ಶಾಸಕನಾಗಿದ್ದಾನೆ. ಈ ದುರುಳ ಮಾಡತಕ್ಕಂಥ ಕೆಲಸ ಏನಪ್ಪ ಅಂದರೆ, ಅಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಿದ್ದ ಮತ್ತು ಆತನ ಹೆಂಡತಿ ಕೂಡ ಅಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗಿ ಹೊರಹೊಮ್ಮಿದಳು. ಆ ಒಂದು ಪ್ರಭಾವಿ ನಾಯಕ ಆಗಿದ್ದ ಈ ರಾಮ್ ದುಲಾರ್ ಅಂತಕ್ಕಂಥ ನಾಲಾಯಕ ಹೆಣ್ಣು ಮಗಳ ಮೇಲೆ, 15 ವರ್ಷದಿಂದ ಒಳಗೆ ಇರ್ತಕ್ಕಂಥ ಹೆಣ್ಣು ಮಗಳ ಮೇಲೆ ಅತ್ಯಾಚಾರಗಳನ್ನು ಎಸಗಿದ್ದಾನೆ ಅಂತಕ್ಕಂಥ ಕೇಸನ್ನು 2014ರಲ್ಲಿ ಪ್ರಕರಣ ದಾಖಲಾಗುತ್ತೆ. ಆದರೆ ಮಾಡಬಾರ್ದೆಲ್ಲ ಕೆಲಸ ಮಾಡಿಕೊಂಡು ಆ ಮನೆಯವರಿಗೆ ಕೊಡಬಾರ್ದೆಲ್ಲ ಟಾರ್ಚರ್ ಕೊಟ್ಟಂಥ ಈ ಭ್ರಷ್ಟ ನಾಲಾಯಕ ಈ ರಾಮ್ ದುಲಾರ್ ಗೊಂಡ ಅಂತಕ್ಕಂಥ ವ್ಯಕ್ತಿ ಇದ್ದಾನಲ್ಲ, ಇವನು ಮಾಡಿರ್ತಕ್ಕಂಥ ಘನಾಂಧಾರಿ ಕೆಲಸಕ್ಕೆ ಇವತ್ತು ಮಹತ್ವದಾದ ತೀರ್ಪು ಕೊಟ್ಟಿದೆ. ಇಡೀ BJP ಜಿಲ್ಲೆ, ಇಡೀ BJP ಪಕ್ಷವೇ ತಲೆ ತಗ್ಗಿಸುವಂಥ ಮಟ್ಟಕ್ಕೆ ಬಂದು ನಿಂತಿದೆ ಅಂತಂದರೆ ಕೂಡ ತಪ್ಪಾಗಲಾರದು. ಒಂದು ಕಡೆಯಿಂದ ನರೇಂದ್ರ ಮೋದಿ, ಇನ್ನೊಂದು ಕಡೆಯಿಂದ ಯೋಗಿನಾಥನವರ ಹೆಸರು ಕೂಡ ಸಂಪೂರ್ಣವಾಗಿ ಈ ರಾಮ್ ದುಲಾರ್ ಗೊಂಡ್ ಅಂತಕ್ಕಂಥವನು ನಿರ್ನಾಮ ಮಾಡಿದ್ದಾನೆ. BJP ಪಕ್ಷಕ್ಕೆ ಯಾವುದೇ ನೈತಿಕತೆ ಇಲ್ಲ ಅಂತ ಮಾತು ಕೂಡ ಆಡ್ತಾರೆ. ಯಾವಾಗ ಕೇಳಿದ್ರು ಕೂಡ ನರೇಂದ್ರ ಮೋದಿಯವ್ರ ಬಾಯಲ್ಲಿ ಬರ್ತಕ್ಕಂಥದ್ದು ಬೇಟಿ ಬಚಾವ್ ಬೇಟಿ ಪಡಾವ್, ಬೇಟಿ ಬಚಾವ್ ಬೇಟಿ ಪಡಾವ್. ಇದೇನಾ ಸಂಸ್ಕೃತಿ ನಿಮ್ಮ BJPದು? ಇದೇನಾ ಹೀಗೆ ಮಾಡೋದು? ಆ ಹೆಣ್ಣು ಮಗಳ ಮೇಲೆ ಅತ್ಯಾಚಾರ ಎಸಗಿ ತನ್ನ ಎಲ್ಲ ಜೀವನಾಂಶಗಳನ್ನು ಬೆದರಿಕೆ ಹಾಕಿ ಅವ್ರಿಗೆ ತೊಂದರೆ ಕೊಡೋದಲ್ಲದೆ ಯಾವುದೇ ಕಾರಣಕ್ಕೂ ನಿಮ್ಮನ್ನು ಏನು ಮಾಡ್ಕೋತೀರಿ ಮಾಡಿಕೊಡ್ರಿ ಅಂತಕ್ಕಂಥ ಒಂದು ಸಂದೇಶಗಳನ್ನು ಕೊಟ್ಟು ಅಲ್ಲಿ ಆ ಕುಟುಂಬಸ್ಥರಿಗೆ ಹೆದರಿಕೆ ಹಾಕುವಂಥ ಕೆಲಸ ಕೂಡ ಮಾಡಿದ್ದು ಇದೇ ರಾಮ್ ದುಲಾರ್ ಗೊಂಡ್ ಅಂತಕ್ಕಂಥ ನಾಲಾಯಕ್ MLA. ಅಂಥವ್ರ ಬಗ್ಗೆ ಇವತ್ತು ಕೂಡ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ತುಟುಕ್ ಪಿಟಿಕ್ ಅಂತ ಯಾವತ್ತೂ ಕೂಡ ಒಂದು ಬಾಯಿ ಬಿಚ್ಚಿಲ್ಲ. ಯಾಕೆಂದರೆ ಅವ್ರಿಗೆ ಗೊತ್ತಿತ್ತು BJP ಸಂಸ್ಕೃತಿ ಏನಂದರೆ ಗುಂಡಗಳ ರಾಜ್ಯ, ಗುಂಡಗಳಿದ್ದಂಥವ್ರಿಗೆ ಮಾತ್ರ ಟಿಕೆಟ್ ಕೊಡುತ್ತೆ, ಅತ್ಯಾಚಾರಿಸಿದವರಿಗೆ ಟಿಕೆಟ್ ಮೊದಲು ಕೊಡುತ್ತೆ. ಈ ಥರದೆಲ್ಲ ಬೆಳವಣಿಗೆ ಮಾಡ್ಕೊಂಡು ಬಂದಿರೋದೇ BJP ಸರ್ಕಾರ ಅಥವಾ BJP ಪಕ್ಷದಲ್ಲೇ ಈ ಥರದ ಇದ್ದಾರೆ ಅಂತಕ್ಕಂಥದ್ದನ್ನು ತೋರಿಸ್ಕೊಳ್ತೀವಿ. ಆದರೆ ಪಕ್ಷ ಯಾವುದೇ ಇರಲಿ, ಎಲ್ಲ ಪಕ್ಷದಲ್ಲಿ ಇಂತಕ್ಕಂಥ ದುರುಳು ಇದ್ದಾರೆ, ಎಲ್ಲ ಪಕ್ಷದಲ್ಲೂ ಕೂಡ ಒಬ್ಬೊಬ್ಬರು ಒಂದೊಂದು ರೀತಿಗಳಲ್ಲಿದ್ದಾರೆ. ಆದರೆ BJP ಪಕ್ಷದಲ್ಲಿರ್ತಕ್ಕಂಥ ವಿಷಯನ ಇವತ್ತು ನಿಮ್ಮ ಮುಂದೆ ತರ್ತಾ ಇದ್ದೀವಿ. ನೋಡಿರಿ, ಎಷ್ಟೋ ನಮ್ಮ ಮಾಧ್ಯಮ ಕೂಡ ಎಂಥ ಬಕೆಟ್ಗಳಾಗಿದ್ದಾರೆ ಅಂತಂತಂದರೆ, ನಿಜವಾಗ್ಲೂ ಹೇಳಬೇಕಾದ್ರೆ ಯಾವುದೋ ಒಂದು ಅಭಿಷೇಕ್ ಬಚ್ಚನ್ ಮತ್ತು ಅಮಿತಾಬ್ ಬಚ್ಚನ್ ಸೊಸೆ ಮತ್ತು ಐಶ್ವರ್ಯ ರಾಯ್ ಕುರಿತು ಕೂತ್ಕೊಂಡು ಡೆಬಿಟ್ ಮಾಡ್ತಾ ಇದ್ದಾರೆ. ನಾಚಿಕೆ ಆಗಬೇಕು ಈ ಒಂದು ನರೇಂದ್ರ ಮೋದಿಯ ಬಕೆಟ್ಗಳಾಗಿರ್ತಕ್ಕಂಥ ಚಾನಲ್ಗಳಿಗೆ ಒಂದಿಷ್ಟು ನಾಚಿಕೆ ಆಗಬೇಕು. ಯಾಕೆ ಈ ಮಾತನ್ನು ನಿಮ್ಮನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಇವತ್ತಿಗೂ ಸಹ ಸುಮಾರು 12ನೇ ತಾರೀಕು ಇದು ಒಂದು ತೀರ್ಪು ಕೊಟ್ಟಿದೆ ಉತ್ತರ ಪ್ರದೇಶದಲ್ಲಿರ್ತಕ್ಕಂಥ MP MLAಗಳ ಒಂದು ನ್ಯಾಯಾಲಯದಲ್ಲಿ. ಈತನಿಗೆ 25 ವರ್ಷ ಸಜೆ ಮಾಡಿದೆ, 10 ಲಕ್ಷ ರೂಪಾಯಿ ದಂಡ ವಿಧಿಸಿದೆ ಮತ್ತು ಆ ಆರೋಪಿಗೆ 25 ವರ್ಷಗಳ ಕಠಿಣ ಕಾಲ ಜೈಲಲ್ಲೇ ಇರಬೇಕು ಅಂತಕ್ಕಂಥ ಕಂಡೀಷನ್ಸ್ ಕೂಡ ಅಲ್ಲಿ ಅಪ್ಲೈ ಆಗಿದ್ರು ಕೂಡ ಇವತ್ತಿಗೂ ಕೂಡ ಯಾವುದೇ ಮಾಧ್ಯಮದವರು ತುಟುಕ್ ಪಿಟಿಕ್ ಅಂಥೇಳಿ ಬಾಯಿ ಬಿಚ್ಚಿಲ್ಲ. ಯಾಕೆ ಈ ಮಾತು ನಿಮ್ಮನ್ನು ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ಕರ್ನಾಟಕದಲ್ಲಿ ಕೂಡ ನಾನು ಈ ಬಗ್ಗೆ ಹೆಣ್ಣು ಮಗಳ ಬಗ್ಗೆ ಮಾತಾಡಲಿಲ್ಲ ಅಂದರೆ ಅದು ತಪ್ಪಾಗುತ್ತೆ. ಆ ಹೆಣ್ಣು ಮಗಳ ಬಗ್ಗೆ ನಾವು ಒಂದಿಷ್ಟು ಮಾತಾಡದೆ ಹೋದರೆ ಅದು ಕೂಡ ನಾವು ಅವಳಿಗೆ ಅವಮಾನ ಮಾಡಿದ ಹಾಗೆ ಆಗುತ್ತೆ ಅಂತಕ್ಕಂಥ ವಿಚಾರವಿಟ್ಟುಕೊಂಡು ಈ ವಿಷಯನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಆದರೆ ನಮ್ಮ ಕರ್ನಾಟಕಕ್ಕೆ ಮತ್ತು ಉತ್ತರ ಪ್ರದೇಶಕ್ಕೆ ಯಾವುದೇ ಹೋಲಿಕೆ ಮಾಡ್ಲಿಕ್ಕೆ ಹೋಗಬೇಡಿ. ಯಾಕೋ ಅಷ್ಟು ದೂರಿಂದ ಸುದ್ದಿ ಇವನು ಹೇಳ್ತಾ ಇದ್ದಾನೆ ಅಂತಕ್ಕಂಥ ವಿಚಾರ ಕೂಡ ನಿಮಗೆ ನೋಡ್ಕೋಬೇಡಿ. ಯಾಕಂದರೆ ನಾನು ಹೇಳ್ತಿರೋದು ಒಂದೇ ಏನಪ್ಪ ಅಂದರೆ, ಆ ಹೆಣ್ಣು ಯಾರೇ ಆಗಿರಲಿ, ಎಲ್ಲೇ ಆಗಿರಲಿ, ಕನಿಷ್ಠ ಸೌಜನ್ಯಕ್ಕಾದರೂ ಅವಳ ಬಗ್ಗೆ ಚಿಂತನೆ ಮಾಡಬೇಕಾದಂಥ ಕರ್ತವ್ಯ ನಮ್ಮದಾಗಿತ್ತು. ಹಾಗಾಗಿ ಈ ವಿಷಯವನ್ನು ಇವತ್ತು ನಿಮ್ಮ ಮುಂದೆ ನಾನು ತರ್ತಾ ಇದ್ದೀನಿ. ಬಂಧುಗಳೇ, ಯಾಕೆ ಈ ವಿಷಯನ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ ಅಂತಂದರೆ, ಅನೇಕ ರೀತಿಗಳಲ್ಲಿ ತಮ್ಮದೇ ಆದ ರೀತಿಯಲ್ಲಿ ಪ್ರಭಾವ ಬೀರಿಸಿಕೊಂಡು ಆ ಕುಟುಂಬಸ್ಥರಿಗೆ ತೊಂದರೆ ಕೊಡುವಂಥ ನಿಟ್ಟಿನಲ್ಲಿ ಈ ರಾಮ್ ದುಲಾರ್ ಗೊಂಡ್ ಅಂತಕ್ಕಂಥ MLA ಅನೇಕ ರೀತಿಗಳಿಂದ ತೊಂದರೆ ತಾಪತ್ರಗಳನ್ನು ನೀಡುತ್ತಾ ಬಂದ. ಅದಾದ ನಂತರದಲ್ಲಿ ಅನೇಕ ರೀತಿಗಳಿಂದ ವಿಚಾರ ಮಾಡಿಕೊಂಡು ಹೋಗುವಂತಹ ಸಂದರ್ಭದಲ್ಲಿ ರಾಮ್ ದುಲಾರ್ ಗೊಂಡ್ ಅಂತಕ್ಕಂಥ BJP ಒಬ್ಬ ಶಾಸಕ, ಅಲ್ಲಿರ್ತಕ್ಕಂಥ ಉತ್ತರ ಪ್ರದೇಶದ CM ಆಗಿರುವಂತಹ ಯೋಗಿ ಆದಿತ್ಯನಾಥನ್ ಅವರ ಕೈ ಕೆಳಗೆ ಕೆಲಸ ಮಾಡ್ತಾನೆ. ಆರೋಪಿ ರಾಮ್ ದುಲಾರ್ ಗೊಂಡ್ ಅಂತವನು BJP ಶಾಸಕನಾಗಿದ್ದಾನೆ. ಅವನಿಗೆ ಈಗ ಸುಮಾರು 25 ವರ್ಷಗಳ ಜೈಲುವಾಸವಾಗಿದ್ದಾನೆ. ಇದೇ ಸಂದರ್ಭದಲ್ಲಿ 15 ವರ್ಷದ ಬಾಲಕಿಯನ್ನು ಅತ್ಯಾಚಾರ ಎಸಗಿರೋ ಬಗ್ಗೆ ಅವನು ಒಪ್ಕೊಂಡಿರ್ತಾನೆ. ಒಪ್ಕೊಂಡಾದ ನಂತರದಲ್ಲೂ ಕೂಡ ತಮ್ಮದೇ ಆದ ರೀತಿಯಲ್ಲಿ ದಬ್ಬಾಳಿಕೆ ಮಾಡಿಕೊಂಡು ಬರುವಂಥ ಮುಟ್ಟಿನಲ್ಲಿ ಕೆಲಸಕ್ಕೆ ಬಂದಿರೋದನ್ನು ಗಮನಕ್ಕೆ ಬರ್ತದೆ. ಆದರೆ ಆ ಕುಟುಂಬಸ್ಥರು ಯಾವುದೇ ಒಂದು ದಬ್ಬಾಳಿಕೆಗೆ ಅಂಜದೆ ಅಳಕದೆ ಅವರ ಮೇಲೆ ಕೇಸ್ ಮಾಡ್ತಾರೆ. ಕೇಸ್ ಮಾಡಿದ್ರು ಕೂಡ ಅದಾದ ನಂತರ ಕೂಡ ಅವನು ಅಲ್ಲಿ ತಮ್ಮದೇ ಆದ ರೀತಿಯಲ್ಲಿ ಕೆಲಸ ಮಾಡಿಕೊಂಡು ಅವರನ್ನು ತೊಂದರೆ ಕೊಡ್ತಾ ಬಂದಿರೋದಲ್ಲದೆ ಅವರಿಗೆ ತನಗೆ ಯಾವ್ಯಾವ ರೀತಿಗಳನ್ನು ಇಲ್ಲಿ ಈ ಕೇಸಿಗೆ ಸಂಬಂಧಪಟ್ಟಿರೋ ಹಾಗೆ, ಇದು ಪೋಸ್ಕೋ ಕಾಯ್ದೆಗೆ ಸಂಬಂಧಪಟ್ಟಿರೋ ಹಾಗೆ ಇದ್ದೇ ಕಾರಣದಾಗಿ ಕೇಸನ್ನು ಮಹತ್ವ ಪಡೆದುಕೊಳ್ಳುತ್ತೆ. ಆ ಪೋಸ್ಕೋ ಕಾಯ್ದೆ ಹೇಗೆ ಬಚಾವ್ ಆಗಬೇಕೆಂಬ ನಿಟ್ಟಿನಲ್ಲಿ ತಮ್ಮ ಏನು ವಿರುದ್ಧ ಸಾಕ್ಷಿಗಳಲ್ಲಿ ಬಂದಿರತಕ್ಕಂಥ ಎಲ್ಲರನ್ನ ಯಾವ್ಯಾವ ರೀತಿಗಳಲ್ಲಾಗಿ ಅವರನ್ನು ಮಣಿಸಬೇಕು, ಯಾವ ರೀತಿಯಾಗಿ ಅವರನ್ನು ಪಡೆದುಕೊಳ್ಬೇಕು ಎಂಬ ನಿಟ್ಟಿನಲ್ಲಿ ಅನೇಕ ರೀತಿಗಳಿಂದ ವಿಚಾರ ಮಾಡಿ ಆ ಕೇಸ್ಗಳನ್ನು ಫಾಲ್ಸ್ ಮಾಡಬೇಕೆಂಬ ನಿಟ್ಟಿನಲ್ಲಿ ತನ್ನ ಎಲ್ಲ ಪ್ರಯತ್ನಗಳು ಮಾಡ್ತಾನೆ. ಆದರೆ ಆ ಕುಟುಂಬಸ್ಥರು ಯಾವುದೇ ಕಾರಣಕ್ಕೂ ಅವನ ಬೇಡಿಕೆಗೆ, ಅವನು ಕೊಟ್ಟಂಥ ಯಾವುದೇ ಒಂದು ಗೊಡ್ಡು ಬೆದರಿಗೆ ಅಂಜದೆ ಅಳಕದೆ ಎದೆಗುಂದು ನಿಂತು ಇವತ್ತು ನ್ಯಾಯ ಕೊಡಿಸುವಂಥ ನಿಟ್ಟಿನಲ್ಲಿ ಬಂದಿದ್ದಾರಲ್ಲ, ಅದೊಂದು ಪೋಸ್ಕೋ ಕಾಯ್ದೆಯಲ್ಲಿ ಅವರಿಗೆ ಒಂದು ತಕ್ಕ ಶಾಸ್ತಿ ಆಗುತ್ತೆ ಅಂತಕ್ಕಂಥ ವಿಚಾರ ಇಟ್ಕೊಂಡು ತಮ್ಮಲ್ಲಿರ್ತಕ್ಕಂಥ ಎಲ್ಲ ಅಸ್ತ್ರಗಳನ್ನು ಬಳಸಿಕೊಂಡು ಹೇಗಾದರೂ ಮಾಡಿ ಬಚಾವಾಗಬೇಕೆಂಬ ನಿಟ್ಟಿನಲ್ಲಿ ರಾಮ್ ದುಲಾರ್ ಗೊಂಡ್ ಅಂತಕ್ಕಂಥ ನಾಲ್ಕು MLA ಇವತ್ತು ಅಲ್ಲಿ ಅತ್ಯಾಚಾರ ಎಸಗಿದ್ದನ್ನು ತಾನು ಒಪ್ಕೊಳ್ತಾನೆ. ಅದಾದ ನಂತರದಲ್ಲಿ ಅವನು ಮಾಡ್ತಕ್ಕಂಥ ಕೆಲಸ ಏನಪ್ಪ ಅಂತಂದರೆ, ಇವನು BSP ಅಲ್ಲ, SPಯಲ್ಲಿ ಇವನು ಕಾರ್ಯಕರ್ತನಾಗಿದ್ದ. ಅದಾದ ನಂತರದಲ್ಲಿ ಇವನ ಮೇಲೆ ಕೇಸ್ ಆಗುತ್ತೆ 2014ರಲ್ಲಿ. 2014ರಲ್ಲಿ ಕೇಸ್ ಆದಮೇಲೆ ಅಲ್ಲಿಂದ ಈ SPಯಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ವಿಜಯ್ ಸಿಂಗ್ ಅಂತಕ್ಕಂಥವನು ಇವನನ್ನು ದೂರು ತಳ್ಳುತ್ತಾರೆ. ನೀನಿಂತ ಒಬ್ಬ ಕಂಟಕ ಇದೆ, ನೀನೊಬ್ಬ ಆರೋಪಿಯಾಗಿದ್ದಿ, ನಿನ್ನ ನಾವು ಇಟ್ಕೊಳ್ಳೋಕೆ ಸರಿಯಲ್ಲ, ನಮ್ಮ ಪಕ್ಷದಲ್ಲಿ ನನಗೆ ತೊಂದರೆ ಆಗ್ತಕ್ಕಂಥ ಅವನು ವಿಜಯ್ ಸಿಂಗ್ ಅವನಿಗೆ ದೂರ ತಳ್ಳಿದಾಗ ಅದೇ ಒಂದು ಕ್ಷೇತ್ರದ ಸೋನಾಭದ್ರ ಕ್ಷೇತ್ರ ಅಂತಕ್ಕಂಥ ಜಿಲ್ಲೆಯಲ್ಲಿ ಅಲ್ಲಿ ಅದೇ ಜಾತಿಗೆ ಒಂದು ಟಿಕೆಟ್ ಕೊಡೋ ನೆಪದಲ್ಲಿ ಈ ರಾಮ್ ದುಲಾರೆ ಗೊಂಡ ಅಂತಕ್ಕಂಥವನಿಗೆ SP ಪಕ್ಷದಿಂದ, ಮುಲಾಯಂ ಸಿಂಗ್ ಯಾದವ್ ಅವರ SP ಸಮಾಜವಾದಿ ಪಕ್ಷದಿಂದ ತಳ್ಳಿ ಹಾಕಿದಾಗ ಈಗೇನಾಗುತ್ತೆಪ್ಪ ಅಂತಂದರೆ, BJP ಪಕ್ಷದವರು ಅವ್ರಿಗೆ ಕರೆದು ಟಿಕೆಟ್ ಕೊಡ್ತಾರೆ ಈ ಒಬ್ಬ ಭ್ರಷ್ಟ ನಾಲಾಯಕ್ ಶಾಸಕನಿಗೆ. ಅವನು ಅಲ್ಲಿ ಗೆದ್ದು ಬರ್ತಾನೆ. ವಿಜಯ್ ಸಿಂಗ್ನ ವಿರುದ್ಧನೇ ಅವನು ಗೆದ್ದು ಬರ್ತಾನೆ. 2014ರಲ್ಲಿ ಪ್ರಕರಣ ಕೂಡ ದಾಖಲಾಗುತ್ತೆ. ತನ್ನ ಎಲ್ಲ ಪ್ರಯತ್ನಗಳ ಒದಗಿಸಿಕೊಂಡು ಬಂದರೂ ಕೂಡ ಅಲ್ಲಿ ಯಾರು ತೊಂದರೆ ಮಾಡದ ರೀತಿಯಲ್ಲಿ ಎಲ್ಲ ದಾಖಲು ಮಾಡಿಕೊಂಡು ಹೋದರೂ ಕೂಡ ಅವನಿಗೆ ಯಾರು ಕೇಳುವಂಥ ಪರಿಸ್ಥಿತಿ ಇರಲಿಲ್ಲ. ಹಾಗಾಗಿ ಅವನು ಆಡಿದ್ದೇ ಆಟ, ಮಾಡಿದ್ದೇ ಕೆಲಸ ಆಗಿರ್ತಕ್ಕಂಥದ್ದು ಅಲ್ಲಿ ನಮಗೆ ಗೊತ್ತಾಗಿರ್ತದೆ. ಅದಾದ ನಂತರ ಅನೇಕ ಜನರು ಸೇರಿಕೊಂಡು ಅವರಿಗೆ ಯಾವ ರೀತಿಯಾಗಿ ಟಾರ್ಚರ್ ಕೊಡಬೇಕು ಆ ಮನೆಗೆ ಅದೆಲ್ಲ ಕೊಟ್ಟರು ಕೂಡ ಯಾವುದೇ ಕಾರಣಕ್ಕೂ ಅವನು ಸಹಿಸ್ಕೊಳ್ಳಲ್ಲ. ಸಹಿಸ್ಕೊಳ್ಳದೇ ಇದ್ದ ಸಂದರ್ಭದಲ್ಲಿ ಹೇಗಾದರೂ ಮಾಡಿ ನಾನು ಬಚಾವ್ ಆಗಬೇಕಂತಕ್ಕಂಥ ವಿಚಾರದಲ್ಲಿ ಅವನು ಒಪ್ಕೊಳ್ತಾನೆ. ಒಪ್ಕೊಂಡ ನಂತರ ಈಗ ಸುಮಾರು 9 ವರ್ಷಗಳ ನಂತರದಲ್ಲಿ ಇದನ್ನು ಬಹಳ ಸುಗಮವಾಗಿ ಬಂದಂಥ ಒಂದೇ ಒಂದು ಏನಪ್ಪ ಅಂತಂದರೆ, ಈ ಕೇಸನ್ನು ಯಾವುದೇ ರೀತಿಯಿಂದ ಅಲ್ಲಿ ಹೇಳ್ತಕ್ಕಂಥ ಏನು ಅವನ ವಿರುದ್ಧ ಹೇಳ್ತಕ್ಕಂಥ ಸಾಕ್ಷಿಗಳಿದ್ದಾರೆ, ಯಾವುದೇ ಕಾರಣಕ್ಕೂ ಅವರು ಅಂಜದೆ ಹೇಳಕ್ಕದೆ 9 ವರ್ಷ ಸುದೀರ್ಘಕಾಲ ಚರ್ಚೆ ನಡೆದು ಡಿಸೆಂಬರ್ 12ರಂದು ತೀರ್ಪು ಬರುತ್ತೆ. ಏನಪ್ಪ ತೀರ್ಪು ಬರುತ್ತೆ ಅಂತಂದರೆ, ಇವನು ಮಾಡಿದ್ದು ಎಲ್ಲ ಕೃತ್ಯಗಳು ನಿಜವಾಗಿದ್ದಾವೆ, ಇವನು ಎಲ್ಲ ಮಾಡಿರ್ತಕ್ಕಂಥ ಘಟನೆಗೆ ಇವನು ಪ್ರಮುಖ ಆರೋಪಿಯಾಗಿದ್ದಾನೆ, ಇವನನ್ನು ಸುಮಾರು 25 ವರ್ಷಗಳ ಕಾಲ ಜೈಲಲ್ಲಿಡಬೇಕು, ಆ ಸಂತ್ರಸ್ತೆಗೆ 10 ಲಕ್ಷ ರೂಪಾಯಿ ಅನುದಾನ ಬಿಡುಗಡೆ ಮಾಡಿಕೊಳ್ಬೇಕು ಅಂತಕ್ಕಂಥ ವಿಚಾರ ಬಂದು ತೀರ್ಪು ಕೊಟ್ಟಾಗ ಸೋಮವಾರವೇ ಅಂದರೆ ಡಿಸೆಂಬರ್ 12ರಂದು ಅವರಿಗೆ ಅರೆಸ್ಟ್ ಮಾಡಿಕೊಂಡು ಹೋಗ್ತಾರೆ. ಅಂಥ ಪರಿಸ್ಥಿತಿಯಲ್ಲಿ ತಮಗಾದಂಥ ನೋವು, ಸಂಕಟ ಮತ್ತು ಇನ್ನಿತರ ಎಲ್ಲ ವ್ಯವಸ್ಥೆಗಳನ್ನು ಕುರಿತು ಅಲ್ಲಿರ್ತಕ್ಕಂಥ ತೀರ್ಪಿಗೆ ತಲೆಬಾಗಕ್ಕೆ ಒಂದೇ ಒಂದು ವಿಚಾರ ಏನಪ್ಪ ಅಂದರೆ, ಒಂದೇ ಕಾರಣಕ್ಕೂ ತುಟುಕ್ ಪಿಟುಕ್ಕಂತ ಈ ಒಂದು ವಿಚಾರದಲ್ಲಿ ಯೋಗಿ ಆದಿತ್ಯನಾಥ್ ಬಂದಿರೋದಿಲ್ಲ ಅನ್ನೋದನ್ನೇ ಪ್ರಮುಖ ಪಾತ್ರ ವಹಿಸಿಕೊಳ್ಳುತ್ತದೆ. ಅಂಥ ಪರಿಸ್ಥಿತಿಯಲ್ಲಿ ಈಗ ನಿಮಗೆ ತಿಳಿಸ್ತಾ ಇದ್ದೀವಿ ಏನಪ್ಪ ಈ ರೀತಿ ಆಗುತ್ತೆ ಅಂತಂದರೆ, ಇಂಥ ಆರೋಪಿಗಳಿಗೆ ಪ್ರಮುಖ ಸ್ಥಾನ ಕೊಟ್ಟಿರೋದೇ BJP ಅಂತಕ್ಕಂಥ ಮಾತನ್ನು ನಾವಿಲ್ಲಿ ವಿಚಾರ ಮಾಡಬೇಕಾಗಿದೆ.
न्यायालय तकरीबन 1 बजे इस केस की सुनवाई के लिए सजा के बिंदु पर सुनने के लिए बैठी थी। दोनों पक्षों से सुनवाई किया गया। अभियुक्त रामदुलार गोंड के तरफ से दया याचना की गई कि हमारे छोटे छोटे बच्चे हैं, जिसमें 2 लड़का 1 लड़की, और ये सारे लोग पढ़ते हैं, मुझे कम से कम सज़ा दिया जाए। हमारे तरफ से माननीय सुप्रीम कोर्ट के कई जजमेंट साइट किए गए कि पब्लिक रिप्रेजेंटेटिव होते हुए घटना के समय भी ये ग्राम प्रधान पति थे और जनता ने बहुत विश्वास करके इनको वोट दिया था और गांव के ही एक नाबालिग बच्ची के साथ इन्होंने चूँकि दुष्कर्म किया है, इसलिए एक अधिक से अधिक इनको सज़ा दिया जाए, आजीवन कारावास से दंडित किया जाए। इस पर माननीय न्यायालय 1 घंटे के लिए उठी। इसके बाद 1 घंटे बाद जो फैसला सुनाया उसमें 25 वर्ष तक कठोर कारावास और 10 लाख रुपए का अर्थदंड विधायक के ऊपर लगाया गया और ये जो अर्थदंड की धनराशि है यह पीड़िता को पुनर्वास के लिए दिए जाने का आदेश किया है।